ಹಲೋ ವೀಕ್ಷಕರೇ, welcome back to my YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಡ್ರೈ ಫ್ರೂಟ್ಸ್ ಲಡ್ಡು. ಹೌದು, ಇದು ತುಂಬಾ ಹೆಲ್ತಿ, ಟೇಸ್ಟಿ ಹಾಗೆ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಯಾವ ರೀತಿ ಮಾಡೋದು ಏನು ಅಂತ ನೋಡೋಣ. ಅದಕ್ಕೆ ಮುಂಚೆ ಇವತ್ತಿನ ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇವತ್ತು ಕೋಲ್ಡ್ ಆಗಿರೋದ್ರಿಂದ ನನ್ನ ವಾಯ್ಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವತ್ತು ನಾನು ಡ್ರೈ ಫ್ರೂಟ್ಸ್ ರೆಸಿಪಿನ ಮಾಡೋದಕ್ಕೋಸ್ಕರ ಮೊದಲಿಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ನಾನು 2 ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ಅದರಲ್ಲಿ ನೀರಿತ್ತು, ನಾನು ನೋಡಲಿಲ್ಲ, ಹಾಕ್ಬಿಟ್ಟೆ, ಹಾಗಾಗಿ ಸ್ವಲ್ಪ ಆ ರೀತಿ ಆಯಿತು. ನಂತರ ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಬಾದಾಮನ್ನ ಹಾಕ್ಕೊಳ್ತಾ ಇದ್ದೀನಿ. ಹೌದು, ಬಾದಾಮು ನಾನು ಒಂದು ಕಪ್ ಅಳತೆನ ಇಟ್ಕೊಂಡಿದ್ದೀನಿ. ಆ ಕಪ್ಪಲ್ಲಿ ಒಂದು ಕಪ್ಪಷ್ಟು, ಸುಮಾರು ಇದು ಒಂದು 100 ಗ್ರಾಮ್ ಇರ್ಬೋದು, 100 ಗ್ರಾಮಷ್ಟು ಬಾದಾಮನ್ನ ಹಾಕ್ಕೊಂಡಿದ್ದೀನಿ. ನಂತರ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಗೋಡಂಬಿ, ಹಾಗೆ ಒಂದು ಅರ್ಧ ಕಪ್ಪಷ್ಟು ವಾಲ್ನಟ್ನ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಫಸ್ಟು ಇದಿಷ್ಟನ್ನು ಕೂಡ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತೀನಿ. ನೀವು ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬಟ್ ಮೇಯ್ನಾಗಿ ನೀವು ಇಲ್ಲಿ ಫ್ರೈ ಮಾಡುವಾಗ ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಂಡಿರಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡಬೇಕಾಗುತ್ತೆ. ಹಾಗೆ ನೀವು ಫ್ರೈ ಮಾಡುವಾಗ ಇದು ಕಪ್ಪಗಾಗಬಾರ್ದು, ಆ ರೀತಿಯಾಗಿ ನೀವು ಫ್ರೈ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಆ ಒಂದು ಕಪ್ಪು ಅಳತೆ ಏನು ಇಟ್ಕೊಂಡಿದ್ದೆ ಅದರಲ್ಲೇ ಒಂದು ಕಾಲು ಕಪ್ಪಷ್ಟು ನಾನಿಲ್ಲಿ ಫಿಗ್ಗನ್ನು ಹಾಕೊಳ್ತಾ ಇದ್ದೀನಿ, ಅಂತಂದರೆ ಅಂಜೂರ, ಓಕೆನಾ? ಸೊ ಅಂಜೂರನ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿ ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇದಂತೂ ತುಂಬಾ ಟೇಸ್ಟಿ, ತುಂಬಾ ಹೆಲ್ತಿ ಹಾಗಂತ ಹೇಳಿ ತುಂಬ ಜಾಸ್ತಿ ಕೂಡ ಒಂದೇ ಸಲ ಹಾಕೊಳ್ಳೋಕೆ ಹೋಗಬಾರ್ದು, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಕಪ್ಪಷ್ಟು ದ್ರಾಕ್ಷಿ, ಒಣ ದ್ರಾಕ್ಷಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಇದು ಮತ್ತು ಬ್ಲೂ ಕಲರ್ ದ್ರಾಕ್ಷಿ ಬರುತ್ತೆ ಅಲ್ವಾ, ಅದು ಕೂಡ ಇತ್ತು ಸೀಡ್ಲೆಸ್ಸು, ಅದನ್ನು ಕೂಡ ನಾನು ಒಂದು ಕಪ್ಪನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ದ್ರಾಕ್ಷಿನೂ ಕೂಡ ಮಿಕ್ಸ್ ಮಾಡಿದ್ದೀನಿ. ನಾವಿಲ್ಲಿ ಫಸ್ಟೇ ದ್ರಾಕ್ಷಿನ ಏನಾದ್ರು ತುಪ್ಪದಲ್ಲಿ ಹಾಕೊಂಡು ಹುರಿಯೋಕೆ ಹೋಗ್ಬಿಟ್ರೆ ಕೆಲವೊಮ್ಮೆ ಅದು ಇದೆಲ್ಲ ಡ್ರೈ ಫ್ರೂಟ್ಸ್ನ ಹುರಿಯೋ ಅಷ್ಟರಲ್ಲಿ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ಕೂಡ ನೀವೇನು ಪೂರ್ತಿ ಅದನ್ನು ತುಂಬ ಹೀಟ್ ಮಾಡಿಬಿಟ್ಟು ದಪ್ಪ ಆಗೋ ಥರ ಹುರಿಬೇಕಂತ ಏನಿಲ್ಲ, ನಾರ್ಮಲಾಗಿ ನೀವು ಮೇಲ್ಗಡೆ ಇಷ್ಟು ಫ್ರೈ ಮಾಡಿಕೊಂಡ್ರು ಕೂಡ ಸಾಕಾಗುತ್ತೆ. ನಂತರ ನಾನಿಲ್ಲಿ ಒಂದು ಕಪ್ಪಷ್ಟು ನೋಡ್ತಾ ಇರ್ಬೋದು ಸೂರ್ಯಕಾಂತಿ ಹಾಕೊಳ್ತಾ ಇದ್ದೀನಿ, ಮೀನ್ ಸನ್ಫ್ಲವರ್ ಸೀಡ್ಸ್ನ. ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಒಂದು ಕಪ್ಪಷ್ಟು ನಾನು ಪಂಪ್ಕಿನ್ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಕಪ್ಪಷ್ಟು ಫ್ಲ್ಯಾಕ್ಸ್ ಸೀಡ್ಸ್, ಮೀನ್ಸ್ ಅರ್ಧ ಕಪ್ ಇದೆ ಅಷ್ಟೇ ಇದು, ಅರ್ಧ ಕಪ್ಪಷ್ಟು ಫ್ಲ್ಯಾಕ್ಸ್ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ. ಇದು ರಾ ಫ್ಲ್ಯಾಕ್ಸ್ ಸೀಡ್ಸು. ಎಲ್ಲದನ್ನು ಕೂಡ ಇವಾಗ ಮತ್ತೆ ಇದ್ರ ಜೊತೆ ಮಿಕ್ಸ್ ಮಾಡಿ ನಾವು ಹುರ್ಕೊಳ್ಬೇಕಾಗುತ್ತೆ. ನಂತರ ಅದಕ್ಕೆ ನನಗೆ ಇಲ್ಲಿ ಕ್ರೇನ್ಬೆರಿ ಇತ್ತು ಮನೇಲಿ, ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ನಿಮಗೂ ಆಪ್ಷನಲ್ಲಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಎಲ್ಲ ಡ್ರೈ ಫ್ರೂಟ್ಸ್ನು ಕೂಡ ತುಪ್ಪದಲ್ಲಿ ಇವಾಗ ಚೆನ್ನಾಗಿ ಸ್ವಲ್ಪ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಇದೆಲ್ಲನೂ ಪೂರ್ತಿ ತಣ್ಣಗಾಗಿದೆ. ಅಷ್ಟರಲ್ಲಿ ನಾನು ಡೇಟ್ಸ್ನ ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಪೂರ್ತಿ ಈ ರೀತಿ ಪುಡಿ ಪುಡಿಯಾಗಿ ಇರಬೇಕು ಇದು. ಈ ರೀತಿಯಾಗಿ ಫುಲ್ ಪೌಡರ್ ಫಾರ್ಮ್ ಥರ ಮಾಡ್ಕೊಳ್ಳಿ ಆದಷ್ಟು. ಸೊ ಆ ಡೇಟ್ಸನ್ನು ನಾನು ನಂತರ ಒಂದು ಪ್ಯಾನಲ್ಲಿ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ತಾ ಬರಬೇಕು. ಅದನ್ನು ನೀವು ತುಪ್ಪದಲ್ಲಿ ಹುರಿತಾ ಬಂದಷ್ಟು ಅದು ಫುಲ್ಲು ಪೇಸ್ಟ್ ಫಾರ್ಮಲ್ಲಿ ಆಗುತ್ತೆ. ನಂತರ ಆ ಪೇಸ್ಟ್ ಫಾರ್ಮಲ್ಲಿ ಆಗಿದ್ದನ್ನು ನೀವು ಅದಕ್ಕೆ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡಿ ಈ ಥರ ಲಾಡುನ ಮಾಡಿಕೊಂಡ್ರೆ ಆರಾಮಾಗಿ ರೆಸಿಪಿ ರೆಡಿಯಾಗಿ ಹೋಗ್ಬಿಡುತ್ತೆ. ತುಂಬಾ ಸಿಂಪಲ್ ಆಗಿ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ. ಇದು ನಿಮ್ಮ ಆಲ್ ಓವರ್ ಹೆಲ್ತ್ಗಿರ್ಬೋದು, ಸ್ಕಿನ್ಗಿರ್ಬೋದು, ಹೇರ್ಗಿರ್ಬೋದು, ಪ್ರತಿಯೊಂದಕ್ಕೂ ಯೂಸ್ಫುಲ್ ಇದೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.